ಪ್ರಿಯ ವೀಕ್ಷಕರೇ, VKವಿಜಯನಗರ ಸುದ್ದಿಗೆ ಸ್ವಾಗತ ಸುಸ್ವಾಗತ. ಹಗರಿಬೊಮ್ಮನಹಳ್ಳಿಯಲ್ಲಿ ಭಾನುವಾರದ ಸುದ್ದಿ.
ಉದ್ಘಾಟನೆ ಮಾಡ್ತಿದ್ದಾನೆ. ಹಾಗೆ ಈ ಒಂದು ವೃಕ್ಷ ಬೆಳೆಯುವ ಹಾಗೆ ನಮ್ಮ ತಾಲೂಕಿನ SSLC ಫಲಿತಾಂಶ ಈ ವರ್ಷ ಉನ್ನತಿಗೆ ಇರಲಿ ಅನ್ನುವಂಥ ಆಶಯದೊಂದಿಗೆ ಮಾನ್ಯ ಸಂಸದರು ಹಾಗೆ ಮಾಜಿ ಶಾಸಕರಂತ ಶ್ರೀ ಭೀಮನಾಯಕ್ ಸರ್ ಅವರು, ವೇದಿಕೆ ಮೇಲೆ ಎಲ್ಲ ಗಣ್ಯರು ಸಹಕರಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೆ ಈ ಕಾರ್ಯಕ್ರಮವನ್ನು
ಏನೇ ಆಗ್ಲಿ ಇರೋ ಪೊಸಿಷನ್ ಹೇಳ್ಬೇಕು, KMF ಅಧ್ಯಕ್ಷರು ಅಂತ ಹೇಳ್ಬೇಕಪ್ಪ ನೀನು.
ಕ್ಷಮಿಸಿ ಸರ್. ಹಾಗೆ ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಿದಂತ ಮಾನ್ಯ ಸಂಸದರು ಉದ್ಘಾಟನಾ ನುಡಿಗಳನ್ನ ನುಡಿಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ತೇನೆ ಸರ್. ಕ್ಷಮೆ ಇರಲಿ. ಹಾಗೆ ಮಾನ್ಯ ತಹಶೀಲ್ದಾರ್ ಅವರು ವಿದ್ಯಾರ್ಥಿಗಳನ್ನ ಕುರಿತು ಒಂದೆರಡು ಮಾತುಗಳನ್ನ ನುಡಿಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ಕೊಂಡು.
SLC ವಿದ್ಯಾರ್ಥಿಗಳಿದ್ದಾರೆ. ಅವ್ರ ಫಲಿತಾಂಶ ಸುಧಾರಣೆಗೋಸ್ಕರ ನೀವು ತುಂಬಾ ಕಾಳಜಿ ವಹಿಸಿದ್ರಲ್ಲ, ಯಾಕೆ?
ಖಂಡಿತಮ್ಮ, ಯಾಕಂದ್ರೆ this is a foundation actually. ಏನಾಗಿದೆ, ಬುನಾದಿ ಗಟ್ಟಿ ಇದ್ರೆ ನಾವು ಮನೆ ಹೆಂಗಾದ್ರೂ ಕಟ್ಕೋಬಹುದು. ಹಿಂಗಾಗಿ ನಾವು SSLC ಅನ್ನೋದು ಫಸ್ಟ್ ಸ್ಟೆಪ್ ಲೈಫಲ್ಲಿ. ಅಲ್ಲಿಂದ ನಾವು ಮತ್ತೆ ಕೆಲವೊಂದೆಲ್ಲ ಕಾಮರ್ಸ್ಗೆ ಹೋಗ್ತೀವಿ, ಸೈನ್ಸಿಗೆ ಹೋಗ್ತೀವಿ, ಆರ್ಟ್ಸಿಗೆ ಹೋಗ್ತೀವಿ. ಅಲ್ಲಿಂದ ಚೇಂಜ್ ಆಗುತ್ತೆ ಲೈಫು. ಇದರಿಂದಾಗಿ I am also completed master degree. ನೋಡಿ, ನಾನು ಟ್ರಿಪಲ್ ಡಿಗ್ರಿ ಮುಗಿಸಿದ್ದೀನಿ. ಸೊ ಅದಕ್ಕೆಲ್ಲ ಬೇಸ್ಮೆಂಟ್ ಆಗಿದ್ದು ನನ್ನ SSLC. ಅಲ್ಲಿಂದ ನಾನು PUC, degree ಮಾಡಿದೆ. ಕೆಲವೊಬ್ಬರೆಲ್ಲ ITI, ಇದೆಲ್ಲ ಬೇರೆ ಬೇರೆ ಕೋರ್ಸಿಗೆಲ್ಲ ಹೋದ್ರು. ಇದರಿಂದಾಗಿ ಮಕ್ಕಳ ಭವಿಷ್ಯ ಬುನಾದಿ ಗಟ್ಟಿ ಇರಬೇಕು. ಆಮೇಲೆ ಅವರು ಗೋಡೆ ಕಟ್ಕೊಂಡು, ಫಿನಿಶಿಂಗ್ ಮಾಡ್ಕೊಂಡು ಮಾಡ್ಕೊಂಡು ಸಮಾಜದ ಒಂದು ದೊಡ್ಡ ಆಸ್ತಿಯಾಗಿ, ಹೆಂಗೆ ನಾವು ಮನೆಯಲ್ಲಿ ನಾವು ಹೆಂಗೆ ನಾವು ಉದ್ಘಾಟನೆ ಮಾಡಿದ್ವಿ, ಆ ಥರ ಒಬ್ಬ ಪ್ರಜೆನ ನಾವು ದೇಶಕ್ಕೋಸ್ಕರ ಕೊಡಬೇಕು ಅಂತೇಳಿ ನಾನು SSLCಗೋಸ್ಕರ ಈ ಕಾರ್ಯಕ್ರಮನ ನಂಬ್ಕೊಂಡಿದ್ದೀನಿ. ನಮ್ಮ ಫೌಂಡೇಶನ್ ಸ್ಟ್ರಾಂಗ್ ಇರಲಿ ಅಂತೇಳಿ. ಆ ಥರ ನಿಮ್ಮ ಲೈಫ್ನ ಹೆಂಗಾದ್ರೂ ನೀವು ಸೆಟ್ಲ್ ಮಾಡ್ಕೋಬಹುದು. ಆ ನಿಟ್ಟಿನಲ್ಲಿ ಇದನ್ನ ಯೋಚನೆ ಮಾಡಿದ್ದೀನಿ ನಾನು.
ಸರ್, ಮತ್ತೆ ಕಲಿಕಾ ಕಿರಣ ಪುಸ್ತಕಗಳನ್ನ ಹಗರಿಬೊಮ್ಮನಹಳ್ಳಿ ತಾಲೂಕ ಹಗರಿಬೊಮ್ಮನಹಳ್ಳಿಲೇ ತಯಾರು ಮಾಡಿಸಿದ್ರಲ್ಲ, ಯಾಕೆ?
ಖಂಡಿತಮ್ಮ, ನಮ್ಮ ಮಲ್ಲೇಶ್ ಬೇವೂರವರು ನನ್ನ ಒಳ್ಳೆ ಸೋದರ ಇದ್ದಂಗಮ್ಮ. ನಮ್ಮ ಸಂಡೂರಿನಲ್ಲಿ ಅವರು ಕೂಡ, ನಾವು ಸಂತೋಷ್ ಲಾಡ್ ಸಾಹೇಬ್ರು, ನಾವು ಕೂಡ ಅಲ್ಲಿ ಸುಮಾರಾಗಿ ಎಲ್ಲ ಮಕ್ಕಳಿಗೂ ಕೂಡ ನಾವು ಕೈಪಿಡಿಯನ್ನು ಕೊಟ್ಟು ಈ ರೀತಿಯಾಗಿ ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿತಕ್ಕಂಥದ್ದು. ಈಗ ನೀವು ಕೂಡ ಇಲ್ಲೇ ಹುಟ್ಟಿದ್ರಿ. ನಾನು ಕೂಡ ಅದೇ ನಂಜುಂಡಪ್ಪ ವರದಿ ಪ್ರಕಾರ ಅತ್ಯಂತ ಹಿಂದುಳಿದ ತಾಲೂಕಾದ ನಮ್ಮ ಸಂಡೂರಿನಲ್ಲಿ, ಯಶವಂತ ನಗರದಲ್ಲಿ, ಹಳ್ಳಿನಲ್ಲಿ ಹುಟ್ಟಿದ್ದೀನಿ. ಇದರಾಗಿ ಮುಂದಿನ ಭಗವಂತ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾನೆ. ನಮ್ಮ ಥರನೇ ಮುಂದಿನ ಮಕ್ಕಳು ಭವಿಷ್ಯದ ದೇಶದ ಮಕ್ಕಳಾಗಬೇಕು ಅಂತಂತೇಳಿ ನಾನು ಹಗರಿಬೊಮ್ಮನಹಳ್ಳಿಯಲ್ಲಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀನಿ. ನಮ್ಮೆಲ್ಲರೂ ಕೂಡ ಆ ಒಂದು ದೀಪ, ನಾನಾ ದೀಪ ಹಚ್ಚಬೇಕು ಅಂತಂತೇಳಿ ನಾವು ಕಂಪ್ಲೀಟ್ ಆಗಿ ವಿಜಯನಗರ ಜಿಲ್ಲೆ. ಇನ್ನೊಂದು ಖುಷಿಯಾಗಿ ಹೇಳ್ತಿದ್ದೀನಿ, ನಾನು ಮದುವೆ ಆಗಿರೋದು ಕೂಡ ವಿಜಯನಗರ ಜಿಲ್ಲೆನೇ. ಇವತ್ತು ಕಣ್ಣು ಹೆಣ್ಣು ಕೊಟ್ಟವ್ರಿಗೆ ಕಣ್ಣು ಕೊಡ್ಬೇಕಲ್ಲಮ್ಮ. ಹಿಂಗಾಗಿ ಇವತ್ತು ಎರಡೂ ತಾಲೂಕು, ಆ ಕಡೆ ಬಳ್ಳಾರಿನಲ್ಲಿ ನಾನಿದ್ದೀನಿ, ಈ ಕಡೆ ಅನ್ನಪೂರ್ಣವ್ರು ಕೂಡ ಇಲ್ಲಿರೋದ್ರಿಂದ ಜೋಡೆತ್ತು ಬಂಡಿ ಎಳಿಬೇಕಂತೇಳಿ ಕಾರ್ಯಕ್ರಮದಲ್ಲಿ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಅವಳಿ ಜಿಲ್ಲೆ ಜೋಡತ್ ಬಂಡಿ ಎಳಿಬೇಕಲ್ಲ ಶಿವಗಣ. Yes, thank you.
Thank you.
Correct ಪುಟ್ಟ.
ಕಾರಣವಾಗಿದ್ದು ಈ ಪುಸ್ತಕ. ಸೊ ಆ ನಿಟ್ಟಿನಲ್ಲಿ ಇವತ್ತು ಇಡೀ ನಮ್ಮ ಜಿಲ್ಲೆಗೆ ಅದು ಪಸರಿಸ್ತಾ ಇದೆ. ಆ ಕಾರ್ಯಕ್ರಮದ ಒಂದು ಅಧಿಕೃತವಾದ ಪುಸ್ತಕವನ್ನ ಮಾನ್ಯ ಸಂಸದರು ಸದಾಶಯದೊಂದಿಗೆ ಈಗ ನಮ್ಮ ಮುಂದೆ ಲೋಕಾರ್ಪಣೆ ಮಾಡ್ತಿದ್ದಾರೆ. ಹಾಗೆ ಇದಕ್ಕೆ ಸಹಕರಿಸ್ತಿದ್ದಾರೆ ನಮ್ಮ ಕೆಎಂಎಫ್ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಭೀಮಾನಾಯಕ್ ಸರ್, ಹಾಗೆ ಅಶೋಕ್ ಸರ್, ಶಿವಮೂರ್ತಿ ಸರ್, ಹಾಗೆ BV Shivayogi sir, ಹಾಗೆ ನಮ್ಮ ಕಿ ತೋಟೇಶ್ ಸರ್, ಪುರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಮರಿನಾವ್ ಸರ್, ತಹಶೀಲ್ದಾರ್ ಮೇಡಮ್ನವರು, ಹಾಗೆ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಂಬಿಕಾ ದೇವೇಂದ್ರಪ್ಪವರು, ಎಲ್ಲರೂ ವೇದಿಕೆ ಮೇಲಿರುವಂಥ ಗಣ್ಯರು ಈ ಒಂದು ಪುಸ್ತಕವನ್ನ ಅತ್ಯಂತ ಸದಾಶಯದೊಂದಿಗೆ ನಮ್ಮ SSLCಯ ಮಕ್ಕಳು ಇದರ ಉಪಯೋಗವನ್ನು ಪಡೆಯುತ್ತಾ ಫಲಿತಾಂಶವನ್ನು ಉತ್ತಮಪಡಿಸಲಿ ಅನ್ನುವ ಒಂದು ಆಶಯದೊಂದಿಗೆ ಇವತ್ತು ಆ ಪುಸ್ತಕ ಎಲ್ಲರಿಗೂ ಲೋಕಾರ್ಪಣೆಗೊಳ್ಳಲಿದೆ. ಅತ್ಯಂತ ಏನು ನಾವು ಮಕ್ಕಳು ಯಾವ ಹಂತದಲ್ಲಿ ಪಾಸ್ ಆಗಬೇಕು ಆ ದೃಷ್ಟಿಯಲ್ಲಿ ನಮ್ಮ ಶಿಕ್ಷಕರು ಇದನ್ನು ಇಟ್ಕೊಂಡು ಈ ಒಂದು ಪುಸ್ತಕವನ್ನ ತಯಾರಿಸಿದ್ದಾರೆ. ಅದರ ಪರಿಕಲ್ಪನೆ ನಮ್ಮ ಕ್ರಿಯಾಶೀಲ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀ ಮೈಲೇಶ್ ಬೇವೂರ್ ಸರ್ ಅವರದು ಸದಾ ಮಾರ್ಗದರ್ಶನ ಇದೆ. ಇವತ್ತು ಅದು ಇಡೀ ಜಿಲ್ಲೆಗೆ ಪಸರಿಸುವುದಕ್ಕೆ ಮಾರ್ಗದರ್ಶನವನ್ನು ನಮ್ಮ ಸಂಸತ್ ಮಾಡಲಿದ್ದಾರೆ. ಹಾಗೆ.